ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬೆಳ್ಳುಳ್ಳಿ ಹೆಸರುಕಾಳು ಪಲ್ಯನ ಮಾಡ್ತಾಯಿದ್ದೀನಿ ಮಧ್ಯಾಹ್ನದ ಊಟಕ್ಕೆ. ಅದಕ್ಕೋಸ್ಕರ ನಾನು ಒಂದು ಗಡ್ಡೆ ಬೆಳ್ಳುಳ್ಳಿನೇ ಈ ಥರ ಜ ಸುಲಿದು ಜಜ್ಜಿ ಸಿಪ್ಪೆ ತೆಗೆದು ಜಜ್ಜಿದಿ ಜಜ್ಜಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಒಂದು ಕರಿಬೇವು, ಹುಣಸೆಹಣ್ಣನ್ನ ಒಂದು ಸ್ವಲ್ಪ ನೆನೆ ಹಾಕಿದ್ದೀನಿ, ನೆಂದಿದೆ. ಮತ್ತು ನಾನು ಹೆಸರು ಕಾಳನ್ನ ಮೊದಲೇಕ ಮೂರು ವಿಸಲ್ ಹೊಡಿಸಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ, ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ಕೊತಾ ಒಂದು ಒಂದು ಗ್ಲಾಸ್ ಕಾಳು ಹಾಕಿದ್ದೆ. ನೀವು ಇದ್ರದ್ದು ಕಟ್ಟನ ನಾನು ಇಲ್ಲಿ ಸಾಂಬಾರು ಮಾಡಿದ್ದೀನಿ. ಸಾಂಬಾರು ನಾನು ಒಂದು ಸ್ವಲ್ಪ ಕಾಳು ಈ ಥರ ಒಡಿಲಿ ಅಂತಲೇ ಮೂರು ಸೀಟಿಗೆ ಒಡೆಸ್ಕೊಂಡಿದ್ದೀನಿ. ಇಲ್ಲಿ ಕನ್ ಬಿರುಸು ಬೇಕಂದರೆ ಎರಡು ಸೀಟಿ ಮಾಡ್ಕೋಬೋದು, ನಮಗೆ ಮೆತ್ತಗಿರಲಿ ಅಂತ ಚಮಚದಲ್ಲೇ ಎರಡು ಚಮಚ ಹಳ್ಳುಪ್ಪು ಹಾಕ್ತಾಯಿದ್ದೀನಿ, ಎರಡು ಚಮಚ ಖಾರ ಪುಡಿ ಹಾಕ್ತಾಯಿದ್ದೀನಿ, ಅರಿಶಿಣ ಪುಡಿನ ಹಾಕ್ತಾಯಿದ್ದೀನಿ, ಸಕ್ಕರೆ ಎಲ್ಲ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊತೀನಿ ತಿರುಗ್ತಾಯಿದ್ದೀನಿ.